ಬಾಂಧವರೇ ಗಮನಿಸಿ, ನೀವು Paytm, Google Pay, PhonePe ಬಳಕೆದಾರರಾಗಿದ್ರೆ ಮತ್ತೊಬ್ಬರ ಅಕೌಂಟ್ಗೆ ಹಣವನ್ನು ಹಾಕ್ತಾ ಇದ್ದೀರಾ, ಇಲ್ಲಾಂದ್ರೆ ನಿಮ್ಮ ಅಕೌಂಟ್ಗೆ ಹಣ ಬರ್ತಾ ಇದೆ, ಯಾವುದಾದ್ರೂ ಟೀ ಕುಡ್ದೋ ಕಾಫಿ ಕುಡ್ದೋ ಊಟ ಮಾಡಿನೋ ಪೇ ಮಾಡ್ತಾ ಇದ್ದೀರಾ ಅಂತ ಆದ್ರೆ ನಿಮ್ಮ ಅಕೌಂಟಲ್ಲಿ ಹಣ ಎಷ್ಟಿದೆ ಅಂತ ಪದೇ ಪದೇ ಚೆಕ್ ಮಾಡ್ಕೊಳ್ಳೋರಾಗಿದ್ರೆ ನಾಳೆಯಿಂದ ನಿಮಗೆ ಶಾಕ್ ಆದ್ರೂ ಆಗಬಹುದು. ಯಾಕಂದ್ರೆ ಇದಕ್ಕಿದ್ದ ಹಾಗೆ ಫೋನ್ ಹ್ಯಾಂಗ್ ಆದ ಹಾಗೆ ಅನ್ನಿಸ್ಬೋದು. ಏನಿದು Paytm ಅಲ್ಲಿ ಪೇ ಮಾಡದೆ ಈಗ ಎಷ್ಟು ಅಮೌಂಟ್ ಇದೆ ಅಂತ ಚೆಕ್ ಮಾಡೋಕ್ ಹೋದ್ರೆ ತೋರಿಸ್ತಾನೆ ಇಲ್ವಲ್ಲ, ಏನಾದರೂ Paytm ಹ್ಯಾಂಗ್ ಆಗೋಗ್ಬಿಡ್ತಾ, ಗೂಗಲ್ ಪೇ ಸರ್ವರ್ ಏನಾದರೂ ಕ್ರ್ಯಾಶ್ ಆಗ್ಬಿಟ್ಟಿದ್ಯಾ, ಈ ಟೆನ್ಷನ್ ಆಗ್ಬೋದು. ಯಾಕಂದ್ರೆ ಆಗಸ್ಟ್ ಒಂದರಿಂದ National Payment Corporation of India U P ಐನಲ್ಲಿ ಬದಲಾವಣೆಗಳನ್ನ ತರ್ತಾ ಇದೆ. ಆ ಐದು ಬದಲಾವಣೆಗಳನ್ನ, ಪ್ರಮುಖವಾಗಿ ನಾಲ್ಕು ಬದಲಾವಣೆಗಳು ಹಾಗೆ ಮತ್ತೊಂದು ಐದನೇ ಬದಲಾವಣೆ ಬಹಳ ವಿಶೇಷವಾಗಿದ್ದು ಅದನ್ನ ನಿಮ್ಮ ಮುಂದೆ ಇಡ್ತೀನಿ. ಬ್ಯಾಲೆನ್ಸ್ ಪರಿಶೀಲನೆ ಇದೆಯಲ್ಲ, ಪ್ರತಿದಿನ ನೀವು ಅಕೌಂಟ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡ್ತೀರಾ, ಇದನ್ನ ಐವತ್ತು ಬಾರಿ ಮಾತ್ರ ಚೆಕ್ ಮಾಡಬಹುದು. ಯಾಕಂದ್ರೆ ಸರ್ವರ್ ಮೇಲಿನ ಅನಗತ್ಯ ಲೋಡ್ ಅನ್ನ ಕಡಿಮೆ ಮಾಡೋದಕ್ಕೋಸ್ಕರ ಈ ವ್ಯವಸ್ಥೆಯನ್ನ ಮಾಡಲಾಗಿದೆ. ಐವತ್ತು ಬಾರಿ ಮಾತ್ರ ಚೆಕ್ ಮಾಡಬಹುದು. ಯಾಕೆಂದ್ರೆ ಕೆಲವು ವ್ಯಾಪಾರಿಗಳು, ಅಂಗಡಿಯವರು ದಿನನಿತ್ಯ ನೂರಾರು ರೂಪಾಯಿಗಳನ್ನ, ಸಾವಿರಾರು ರೂಪಾಯಿಗಳನ್ನ ಒಬ್ಬೊಬ್ಬ ಕಸ್ಟಮರ್ ಇಂದ ಪಡ್ಕೊಳ್ಳುವಂಥವ್ರು ಪ್ರತಿ ಬಾರಿ ಅಕೌಂಟ್ಗೆ ಹಣ ಬಂದಾಗ್ಲೂ ಎಷ್ಟು ಬಂದಿದೆ ಎಷ್ಟು ಬಂದಿದೆ ಅಂತ ಚೆಕ್ ಮಾಡೋದಿಕ್ಕೆ ಐವತ್ತು ಬಾರಿ ಮಾತ್ರ ಪರಿಶೀಲನೆಗೆ ಅವಕಾಶ ಇರುತ್ತೆ. ಇನ್ನು ಲಿಂಕ್ಡ್ ಅಕೌಂಟ್ ವೀಕ್ಷಣೆಯಲ್ಲಿ ಮೊಬೈಲ್ ನಂಬರ್ಗಳನ್ನ, ಲಿಂಕ್ಡ್ ಅಕೌಂಟ್ಗಳನ್ನ ಪ್ರತಿ ಬಾರಿ ಅಂದ್ರೆ ದಿನದಲ್ಲಿ ಇಪ್ಪತ್ತೈದು ಬಾರಿ ಮಾತ್ರ ವೀಕ್ಷಣೆಗೆ ಅವಕಾಶ ಇರುತ್ತೆ. ಪದೇ ಪದೇ ನೋಡೋದಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಪುನರಾವರ್ತಿತ ವಿನಂತಿಗಳನ್ನ ಕಡಿತ ಮಾಡಿ ಈ ಒಂದು ಸರ್ವರ್ನ ಹೆಚ್ಚು ಹೆಚ್ಚು ಆಕ್ಟಿವ್ ಮಾಡೋದಕ್ಕೋಸ್ಕರ, ಒಂದಷ್ಟು ಬಾರಿ ಸರ್ವರ್ ಹ್ಯಾಂಗ್ ಆಗುವಂಥದ್ದು, ಹಾಗಾಗಿ ಅದನ್ನ ತಡೆಯೋದಕ್ಕೋಸ್ಕರ ನಂಬರ್ಗೆ ಲಿಂಕ್ ಆಗಿರುವಂಥ ಅಕೌಂಟ್ಗಳನ್ನ ದಿನಕ್ಕೆ ಇಪ್ಪತ್ತೈದು ಬಾರಿ ಮಾತ್ರ ವೀಕ್ಷಣೆ ಮಾಡಬಹುದು ಅಂತ. ಇನ್ನು ಆಟೋ ಪೇಮೆಂಟ್ ಇದೆಯಲ್ಲ, ಸೊ ಇದು ಸಹಜವಾಗಿಯೇ ನೆಟ್ಫ್ಲಿಕ್ಸ್ ಹಾಗೆ ಬೇರೆ ಬೇರೆ ಸಬ್ಸ್ಕ್ರಿಪ್ಷನ್ ಅನ್ನ ಮಾಡಿರ್ತೀವಿ. ಇದನ್ನ ನಿಗದಿತ ಸಮಯದಲ್ಲಿ ಮಾಡಬೇಕು. ಬೆಳಗ್ಗೆ ಹತ್ತು ಗಂಟೆಗಿಂತ ಮುಂಚೆ, ಹಾಗೇನೆ ಒಂದು ಗಂಟೆಯಿಂದ ಐದು ಗಂಟೆಯ ಒಳಗೆ, ಹಾಗೆ ಒಂಬತ್ತು ಮೂವತ್ತರ ನಂತರ ಈ ಸಮಯದಲ್ಲಿ ಮಾತ್ರ ನೀವು ಈ ಸಬ್ಸ್ಕ್ರಿಪ್ಷನ್ ಪೇಮೆಂಟ್ಗಳನ್ನ ಮಾಡಬಹುದು. ನೀವು ಕೆಲವೊಂದು ಬೇರೆ ಬೇರೆ ಚಾನೆಲ್ಗಳನ್ನ, ಓ ಟಿ ಟಿಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೋದು. ಅಂಥದ್ದಕ್ಕೆ ಈ ಸಂದರ್ಭದಲ್ಲಿ ಮಾತ್ರ ನೀವು ಪೇ ಮಾಡಬಹುದು. ಆಟೋ ಪೇ ಆಗುವಂಥದ್ದು ಈ ಸಂದರ್ಭದಲ್ಲಿ ಇರುತ್ತೆ. ನೀವು ನನ್ನ ನೆಟ್ಫ್ಲಿಕ್ಸ್ ಈಗಾಗಲೇ ರೀಚಾರ್ಜ್ ಹೊರಟೋಗ್ಬಿಟ್ಟಿದೆ, ಇದ್ಯಾಕಿದು ನೆಟ್ಫ್ಲಿಕ್ಸ್ ಬರ್ತಾ ಇಲ್ಲ, ನನ್ನ ಆಟೋಮೆಟಿಕ್ ಆಗಿ ನನ್ನ ಅಕೌಂಟಿಂದ ಆಟೋ ಪೇ ಕಟ್ ಆಗ್ಬಿಡ್ತಾ ಇತ್ತಲ್ಲ, ಯಾಕಿದಾಗಿಲ್ಲ ಅಂತ ನೋಡ್ತಾ ಇದ್ರೆ ನಿಮಗೆ ಶಾಕ್ ಆಗುವಂಥದ್ದಿರುತ್ತೆ. ಅದು ನಿಗದಿತ ಸಮಯದಲ್ಲಿ ಮಾತ್ರ ಆಗುತ್ತೆ ಇನ್ ಮುಂದೆ. ಇನ್ನು ಟ್ರಾನ್ಸಾಕ್ಷನ್ ಸ್ಟೇಟಸ್ನ ಪರಿಶೀಲನೆಯನ್ನ ನಾವು ಟ್ರಾನ್ಸಾಕ್ಷನ್ ಆಯ್ತಾ ಅಂತ ಪರಿಶೀಲನೆ ಮಾಡೋದಕ್ಕೆ ಹತ್ತಾರು ಬಾರಿ ಚೆಕ್ ಮಾಡ್ಕೋತಾ ಇದ್ವಿ. ಇನ್ನ ತೊಂಬತ್ತು ಸೆಕೆಂಡ್ಗೊಮ್ಮೆ ಮೂರು ಬಾರಿ ಮಾತ್ರ ಪರಿಶೀಲನೆ ಮಾಡ್ಬೋದು. ಅಂದ್ರೆ ಒಂದೂವರೆ ನಿಮಿಷಕ್ಕೊಮ್ಮೆ ಮೂರು ಬಾರಿ ಮಾತ್ರ, ಅದಕ್ಕಿಂತ ಹೆಚ್ಚು ಪರಿಶೀಲನೆ ಮಾಡೋದಕ್ಕೆ ಅವಕಾಶ ಇಲ್ಲ. ಯಾಕೆಂದ್ರೆ ವ್ಯವಸ್ಥೆಯ ಮೇಲಿನ ಲೋಡ್ ಏನು ಸರ್ವರ್ ಇದೆಯಲ್ಲ, ಸಿಸ್ಟಮ್ ಇದರ ಲೋಡನ್ನು ಕಡಿಮೆ ಮಾಡೋದಕ್ಕೋಸ್ಕರ, ಈ ಟ್ರಾನ್ಸಾಕ್ಷನ್ನ ವೇಗವನ್ನು ಹೆಚ್ಚಿಸೋದಕ್ಕೋಸ್ಕರ ಈಗ ಯು ಪಿ ಐಗೆ ಈ ರೀತಿಯ ನಿಯಮಗಳನ್ನು ಜಾರಿ ಮಾಡಲಾಗಿದೆ. ಐದನೆಯದನ್ನು ನಾನು ಹೇಳಿದೆ, ಬಹಳ ವಿಶೇಷವಾಗಿ ಬರೋ ದಿನಗಳಲ್ಲಿ ಈ ಯು ಪಿ ಐ ಟ್ರಾನ್ಸಾಕ್ಷನ್ಗೂ ಕೂಡ ಒಂದಷ್ಟು ನಿಗದಿತ ಶುಲ್ಕವನ್ನ ಮಾಡುವಂತ ಸಾಧ್ಯತೆ ಇದೆ ಅಂತ ಈಗಾಗಲೇ ಭಾರತದ ಆರ್ಥಿಕ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಆರ್ ಬಿ ಐನ ಮುಖ್ಯಸ್ಥರು ಕೂಡ ಇದನ್ನ ಹೇಳಿದ್ದಾರೆ. ಯಾಕಂದ್ರೆ ಎಲ್ಲರೂ ಕೂಡ ಯು ಪಿ ಐ ಮೂಲಕ ಲಕ್ಷಾಂತರ ಕೋಟಿ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದಾರೆ. ಅಷ್ಟು ಹಣವನ್ನ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಕೂಡ ಒಂದಷ್ಟು ವ್ಯವಸ್ಥೆಗಳನ್ನ ಮಾಡಬೇಕಾಗುತ್ತೆ. ಆ ಕಾರಣಕ್ಕೆ ಅದಕ್ಕೂ ಕೂಡ ಶುಲ್ಕವನ್ನ, ಹಿಂದೆ ಹೇಗೆ ಎ ಟಿ ಎಂಗಳಲ್ಲಿ ಫ್ರೀಯಾಗಿ ಟ್ರಾನ್ಸಾಕ್ಷನ್ ಮಾಡ್ಬೋದಾಗಿತ್ತು, ಬರ್ತಾ ಬರ್ತಾ ಎ ಟಿ ಎಂ ಇಂದ ಹಣ ಪಡೆಯೋದಕ್ಕೆ ಒಂದಷ್ಟು ಸಣ್ಣ ಮೊತ್ತದ ಶುಲ್ಕ, ಒಂದು ಲಿಮಿಟೆಡ್ ಟ್ರಾನ್ಸಾಕ್ಷನ್ ನಂತರ ಮತ್ತೆ ಶುಲ್ಕ ವಿಧಿಸಲಾಗ್ತಾ ಇತ್ತು. ಆ ರೀತಿ ಇನ್ನ Paytm, PhonePe, Google Pay ಕೂಡ ಬರುವ ದಿನಗಳಲ್ಲಿ ಶುಲ್ಕವನ್ನ ವಿಧಿಸುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಮಾಹಿತಿ.